Welcome back to Ayush and Akanksha YouTube channel. ಮಲ್ಲಿಗೆ ಹೂವನ್ನು ಕಟ್ಟುವ ವಿಧಾನವನ್ನು ತೋರಿಸಿ ಅಂತ ನನಗೆ ತುಂಬ ಕಮೆಂಟ್ಗಳು ಬಂದಿತ್ತು. ಹಾಗಾಗಿ ನಾನು ಒಮ್ಮೆ ಮಲ್ಲಿಗೆ ಹೂವನ್ನು ಕಟ್ಟುವ ವಿಧಾನವನ್ನು ತೋರಿಸಿದ್ದೇನೆ. ಆದರೆ ಇನ್ನೂ ಕೂಡ ಕಮೆಂಟ್ಗಳು ಬರ್ತಾ ಇದೆ. ಹಾಗೆ ಅದನ್ನು ನಿಧಾನವಾಗಿ ತೋರಿಸಿ ಅಂತಲೂ ಕೂಡ ಅವರು ಹೇಳಿದ್ದಾರೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ಮಲ್ಲಿಗೆ ಹೂವನ್ನು ಕಟ್ಟುವ ವಿಧಾನವನ್ನು ನಿಧಾನವಾಗಿ ತೋರಿಸಲು ಪ್ರಯತ್ನಿಸುತ್ತೇನೆ. ಹಾಗೆಯೇ ಅದನ್ನು ರೌಂಡಾಗಿ ಸುತ್ತಿ ಚೆಂಡನ್ನು ಮಾಡುವುದು ಹೇಗೆ ಅಂತಲೂ ಕೂಡ ತೋರಿಸ್ತೇನೆ. ಒಂದು ಗೇಣು ಅಂದರೆ ಎಷ್ಟು ಉದ್ದ ಬರಬೇಕು, ಎಷ್ಟು ಹೂ ಬರಬೇಕು ಅಂತಲೂ ಕೂಡ ತುಂಬ ಜನರು ಕೇಳ್ತಾ ಇದ್ದಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ಅದರ ಮಾಹಿತಿಯನ್ನು ಕೂಡ ನೀಡ್ತೇನೆ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಗಿಡದಿಂದ ಹೂವನ್ನು ತೆಗೆದ ನಂತರ ನಾನು ಈ ರೀತಿಯಾಗಿ ಬೌಲ್ನಲ್ಲಿ ಹಾಕಿಡ್ತೇನೆ. ಅದರಲ್ಲಿ ಸ್ವಲ್ಪ ನೀರನ್ನು ಕೂಡ ಹಾಕಿ ಇಡ್ತೇನೆ. ನೋಡಿ, ಇಷ್ಟು ನೀರನ್ನು ಹಾಕಿ ಇಟ್ಟಿದ್ದೇನೆ. ಹಾಗೆಯೇ ನಾನು ಬಾಳೆ ಬಳ್ಳಿಯನ್ನು ಕೂಡ ನೆನೆಸಿಟ್ಟಿದ್ದೇನೆ. ತುಂಬ ಹೂವಾಗುವಾಗ ನಾವು ಬಾಳೆ ಬಳ್ಳಿಯನ್ನು ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಳ್ಬೇಕು. ನಾನು ಇಲ್ಲಿ ಸ್ವಲ್ಪ ಹೂವನ್ನು ಬಾಳೆ ಎಲೆ ಮೇಲೆ ಹಾಕಿಕೊಳ್ತಾ ಇದ್ದೇನೆ. ನೀವು ನೆಲದ ಮೇಲೂ ಕೂಡ ಹಾಕಿಕೊಳ್ಬಹುದು. ನೋಡಿ, ನಾನು ಈಗ ಎಲ್ಲ ಹೂವನ್ನು ಹಾಕಿಕೊಳ್ತಾ ಇಲ್ಲ, ಸ್ವಲ್ಪ ಹೂವನ್ನು ಹಾಕಿ ಅದು ಕಟ್ಟಿದ ನಂತರ ಇನ್ನೂ ಸ್ವಲ್ಪ ಹೂವನ್ನು ಹಾಕಿಕೊಳ್ತೇನೆ. ಆದರೆ ಈ ಮಲ್ಲಿಗೆ ಮೊಗ್ಗನ್ನು ತುಂಬ ಹೊತ್ತು ಈ ರೀತಿಯಾಗಿ ನೀರಿನಲ್ಲೇ ಇಡಬಾರ್ದು. ಒಂದು 20 ನಿಮಿಷದ ತನಕ ಇಡಬಹುದು, ಅದಕ್ಕಿಂತ ಜಾಸ್ತಿ ಇಡಬೇಡಿ. ತುಂಬ ಹೊತ್ತು ನೀರಿನಲ್ಲೇ ಇದ್ದರೆ ಹೂಗಳು ಮೆದು ಆಗ್ತದೆ, ನಂತರ ಕಟ್ಟಲು ಸ್ವಲ್ಪ ಕಷ್ಟ ಆಗ್ತದೆ, ಅಂದರೆ ಹೂಗಳು ಕಟ್ಟಾಗ್ತದೆ. ಹಾಗಾಗಿ ನಾವು ಒಂದು 20 ನಿಮಿಷ ಆಗುವುದರೊಳಗೆ ಹೂವನ್ನು ಕೆಳಗಡೆ ಈ ರೀತಿಯಾಗಿ ಹಾಕಿಕೊಳ್ಬೇಕು. ಈ ರೀತಿಯಾಗಿ ಹಾಕಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಸಿಂಪಡಿಸ್ತಾ ಬಂದರೆ ಆಯಿತು. ನಾವು ನೀರಿನಲ್ಲಿ ಹಾಕಿಟ್ಟರೆ ಆ ಹೂಗಳು ಹಾಳಾಗ್ತದೆ. ಈಗ ನೋಡಿ, ನಾನು ಈ ರೀತಿಯಾಗಿ ದಾರವನ್ನು ತೆಗೆದುಕೊಂಡಿದ್ದೇನೆ. ಸ್ಟಾರ್ಟಿಂಗಲ್ಲಿ ನಾನು ಸ್ವಲ್ಪ ದಾರವನ್ನು ಬಿಟ್ಟಿದ್ದೇನೆ. ನೋಡಿ, ಇಲ್ಲಿಗ ಎರಡು ಮೊಗ್ಗನ್ನು ಇಡ್ತಾ ಇದ್ದೇನೆ. ಈ ರೀತಿಯಾಗಿ ಎರಡು ಮೊಗ್ಗನ್ನು ಇಟ್ಟು ನಂತರ ನಾನು ಈ ರೀತಿಯಾಗಿ ಸುತ್ತಿಕೊಳ್ತಾ ಇದ್ದೇನೆ. ಈ ಬೆರಳ ಕೆಳಭಾಗದಿಂದ ನೋಡಿ, ಕೆಳಭಾಗದಿಂದ ನಾನು ಸುತ್ತಿಕೊಂಡಿದ್ದೇನೆ. ಹಾಗೆ ಈ ರೀತಿಯಾಗಿ ಉರುಳನ್ನು ಹಾಕಿ ನೋಡಿ, ಹೀಗೆ ಬಂದು ಹೀಗೆ ಮಾಡಿ ಈ ರೀತಿಯಾಗಿ ಒಂದು ಶೇಪ್ ಬರ್ತದೆ. ನಂತರ ಇದನ್ನು ನಾನು ಮೇಲ್ಭಾಗದಿಂದ ಹಾಕ್ತಾ ಇದ್ದೇನೆ. ಎರಡು ಹೂವಿಗೆ ಒಟ್ಟಿಗೆ ನೋಡಿ, ಇದಿಷ್ಟು ಭಾಗವನ್ನು ಬಿಟ್ಟಿದ್ನಲ್ಲ, ಇದಕ್ಕೂ ಮತ್ತು ಇದಕ್ಕೆ ಸೇರಿಸಿ ಒಂದು ಗಂಟನ್ನು ಹಾಕಿಕೊಳ್ತೇನೆ. ಆಗ ಅದು ಉದುರಿ ಹೋಗುವುದಿಲ್ಲ. ನಾವು ಸ್ಟಾರ್ಟಿಂಗಲ್ಲಿ ಈ ರೀತಿಯಾಗಿ ಎರಡು ಗಂಟನ್ನು ಹಾಕಿಕೊಳ್ಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ಕಟ್ಟಿಕೊಳ್ಬೇಕು. ಈಗ ಮುಂದಿನ ಮೊಗ್ಗನ್ನು ಇಡ್ತಾ ಇದ್ದೇನೆ. ಸ್ವಲ್ಪ ದೂರದಲ್ಲಿ ಇಟ್ಟಿದ್ದೇನೆ ನೋಡಿ, ಇಷ್ಟು ಗ್ಯಾಪ್ ಇದೆ. ಹಾಗೆ ಮೇಲೆ ಒಂದು ಕೆಳಗೆ ಒಂದು ಇಟ್ಟು ಈ ರೀತಿಯಾಗಿ ನಾನು ಸುತ್ತಿಕೊಳ್ತಾ ಇದ್ದೇನೆ. ಈಗ ನಾನು ಎರಡು ಮೊಗ್ಗನ್ನು ಸೇರಿಸಿ ಮೇಲ್ಗಡೆಯಿಂದ ಈ ರೀತಿಯಾಗಿ ಉರುಳನ್ನು ಹಾಕಿ ಇಲ್ಲಿ ಹಾಕ್ತಾ ಇದ್ದೇನೆ. ನೋಡಿ, ಎರಡು ಮೊಗ್ಗನ್ನು ಸೇರಿಸಿ ಹಾಕಿದ್ದೇನೆ. ಈಗ ನೋಡಿ, ಮೊದಲನೇ ಮೊಗ್ಗು ಹಾಗೂ ಎರಡನೇ ಮೊಗ್ಗಿನ ನಡುವೆ ಜಾಗ ಇದೆ, ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು. ಈಗ ನಾವು ನಿಧಾನವಾಗಿ ಅದನ್ನು ಹಿಂದಕ್ಕೆ ಎಳೆದುಕೊಳ್ಬೇಕು. ನೋಡಿ, ನಾನು ಈ ಬೆರಳಿನಿಂದ ಹಿಂದಕ್ಕೆ ಎಳಿತಾ ಇದ್ದೇನೆ. ನಾನು ಗಟ್ಟಿಯಾಗಿ ಗಂಟನ್ನು ಹಾಕಿರಲಿಲ್ಲ, ಸ್ವಲ್ಪ ಲೂಸಾಗಿ ಹಾಕಿದ್ದೆ. ಈಗ ಇದನ್ನು ಹತ್ತಿರದಲ್ಲಿ ಎಳೆದುಕೊಂಡಿದ್ದೇನೆ. ಈಗ ಇನ್ನೊಂದನ್ನು ತೋರಿಸ್ತೇನೆ.
ಎರಡು ಮೊಗ್ಗನ್ನು ಇಟ್ಟುಕೊಂಡಿದ್ದೇನೆ. ಹಾಗೆ ಈ ರೀತಿಯಾಗಿ ಎರಡು ಮೊಗ್ಗನ್ನು ಸೇರಿಸಿ ಸುತ್ತಿಕೊಂಡು ಮೇಲ್ಗಡೆಯಿಂದ ಈ ರೀತಿಯಾಗಿ ನಾನು ಗಂಟನ್ನು ಹಾಕಿಕೊಳ್ತಾ ಇದ್ದೇನೆ. ಈಗ ಇಟ್ಟ ಎರಡು ಮೊಗ್ಗಿಗೆ ಮಾತ್ರ ಗಂಟನ್ನು ಹಾಕಿದ್ದೇನೆ. ಹಾಗೆ ಈ ರೀತಿಯಾಗಿ ಎಳಿತಾ ಇದ್ದೇನೆ. ಈಗ ಪುನಃ ನೋಡಿ, ಇದು ದೂರಕ್ಕೆ ಬಂದಿದೆ. ಈಗ ನಾವು ಇದು ಹತ್ತಿರಕ್ಕೆ ಮಾಡಿಕೊಳ್ಬೇಕು. ಈ ಬೆರಳಿನಿಂದ ನೋಡಿ, ಹೀಗೆ ನಿಧಾನವಾಗಿ ಎಳೆದರೆ ಅದು ಹಿಂದಕ್ಕೆ ಬರ್ತದೆ. ನಾವು ಗಂಟನ್ನು ಹಾಕುವಾಗ ತುಂಬ ಗಟ್ಟಿಯಾಗಿ ಹಾಕಿಕೊಳ್ಬಾರ್ದು, ಸ್ವಲ್ಪ ಲೂಸಾಗಿ ಹಾಕಿಕೊಳ್ಬೇಕು. ಈಗ ಸರಿಯಾಗಿ ನೋಡಿಕೊಳ್ಳಿ, ಇನ್ನೊಮ್ಮೆ ಮಾಡ್ತೇನೆ. ಎರಡು ಮೊಗ್ಗನ್ನು ಇಡ್ತಾ ಇದ್ದೇನೆ. ಹಾಗೆ ಕೆಳಭಾಗದಿಂದ ಒಂದು ಸುತ್ತನ್ನು ತಂದು ಮೇಲ್ಭಾಗದಿಂದ ಈ ರೀತಿಯಾಗಿ ಮಾಡಿ ಗಂಟನ್ನು ಹಾಕ್ತಾ ಇದ್ದೇನೆ. ನೋಡಿ, ಇಷ್ಟ ಆಯ್ತಲ್ಲ. ಈಗ ನಾನು ಹಿಂದಕ್ಕೆ ಎಳಿತಾ ಇದ್ದೇನೆ. ನೋಡಿ, ಮಧ್ಯದಲ್ಲಿ ಹಿಡಿದು ಹಿಂದಕ್ಕೆ ಎಳಿತಾ ಇದ್ದೇನೆ. ಈಗ ನೋಡಿ, 4 ಮೊಗ್ಗುಗಳು ಕೂಡ ಹತ್ತಿರ ಹತ್ತಿರದಲ್ಲಿ ಬಂತು, ದೂರ ದೂರ ಆಗಿಲ್ಲ ನೋಡಿ. ಹಾಗೆ ಒಂದು ಮೊಗ್ಗು ಕೂಡ ಕಟ್ಟಾಗಿಲ್ಲ. ಸ್ಟಾರ್ಟಿಂಗಲ್ಲಿ ನಾನು ಈ ರೀತಿಯಾಗಿ ಕಟ್ಟುವಾಗ ತುಂಬ ಮೊಗ್ಗುಗಳು ಕಟ್ಟಾಗ್ತಾ ಇತ್ತು. ಈಗ ನನಗೆ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಮೊಗ್ಗುಗಳು ಚೆನ್ನಾಗಿ ಬರ್ತಾ ಇದೆ, ಕಟ್ಟಾಗ್ತಾ ಇಲ್ಲ. ನೋಡಿ, ಇಷ್ಟು ದೂರ ಉಂಟಲ್ಲ. ಈಗ ನಿಧಾನವಾಗಿ ಎಳಿತಾ ಇದ್ದೇನೆ, ಹತ್ತಿರಕ್ಕೆ ಬಂತು ನೋಡಿ. ಹಾಗೆಯೇ ಇಲ್ಲಿ ಹೂವನ್ನು ಕಟ್ಟಲು ಉಪಯೋಗಿಸುವಂತಹ ಬಾಳೆದಾರ ಕೂಡ ಚೆನ್ನಾಗಿರಬೇಕಾಗ್ತದೆ. ಇಲ್ಲಿ ನಾವು ಸ್ಮೂತ್ ಆಗಿರುವ, ಅಂದರೆ ನಯವಾಗಿರುವ ಒಂದು ಬಾಳೆದಾರವನ್ನು ತೆಗೆದುಕೊಳ್ಬೇಕಾಗ್ತದೆ. ಅದರಲ್ಲಿ ಈ ರೀತಿಯಾಗಿ ಕಟ್ಟಿದಾಗ ಹೂಗಳು ಹಾಳಾಗುವುದಿಲ್ಲ. ನೋಡಿ, ಪುನಃ ತೋರಿಸ್ತೇನೆ. ಎರಡು ಮೊಗ್ಗನ್ನು ಇಡ್ತಾ ಇದ್ದೇನೆ. ಹಾಗೆ ಒಂದು ಸುತ್ತನ್ನು ತಂದು ಮೇಲ್ಗಡೆಯಿಂದ ಗಂಟನ್ನು ಹಾಕಿ ಎಡಗೈಯ ಹೆಬ್ಬೆರಳಿನಿಂದ ಹಿಂದಕ್ಕೆ ಎಳೆದುಕೊಳ್ತಾ ಇದ್ದೇನೆ. ಸರಿಯಾಗಿ ನೋಡಿಕೊಳ್ಳಿ. ನೀವು ಬೇಕಾದರೆ ವಿಡಿಯೋವನ್ನು ಸ್ಲೋ ಮಾಡಿ ನೋಡಬಹುದು. ನೋಡಿ, ಎರಡು ಮೊಗ್ಗನ್ನು ಇಡ್ತಾ ಇದ್ದೇನೆ, ಒಂದು ಸುತ್ತನ್ನು ತರ್ತಾ ಇದ್ದೇನೆ. ಹೀಗೆ ಒಂದು ಉರುಳನ್ನು ಹಾಕಿ ನಿಧಾನವಾಗಿ ಹಿಂದಕ್ಕೆ ಎಳೆದುಕೊಳ್ತಾ ಇದ್ದೇನೆ. ನೋಡಿ, ಇಲ್ಲಿ ಮಧ್ಯದಲ್ಲಿ ಗಂಟಿದೆಯಲ್ಲ, ಅಲ್ಲಿ ಹಿಡಿದು ಎಡಗೈಯ ಹೆಬ್ಬೆರಳಿನಿಂದ ಹಿಂದಕ್ಕೆ ಎಳೆದುಕೊಳ್ಬೇಕು. ನೋಡಿ, ಈ ರೀತಿಯಾಗಿ ನಾವು ಹಾಕಬೇಕು. ಹಾಗೆ ಬಲಗೈಯಲ್ಲಿರುವ ದಾರವನ್ನು ಹೀಗೆ ಹಿಂದಕ್ಕೆ ಎಳೆದುಕೊಳ್ಬೇಕು. ಹೀಗೆ ಮಾಡಿದರೆ ಅದು ಗಟ್ಟಿಯಾಗಿ ನಿಲ್ತದೆ. ಈಗ ನಿಮಗೆ ಸ್ಲೋ ಆಗಿ ತೋರಿಸ್ತಾ ಇದ್ದೇನೆ, ಅಂದರೆ ವಿಡಿಯೋವನ್ನು ಸ್ಲೋ ಮಾಡಿ ತೋರಿಸ್ತಾ ಇದ್ದೇನೆ. ನಿಮಗೆ ಇದರಿಂದ ಸುಲಭ ಆಗ್ತದೆ ಅಂತ ಅಂದ್ಕೊಳ್ತೇನೆ.
ಹಾಗೆ ನಾನು ಸ್ಟಾರ್ಟಿಂಗಲ್ಲಿ ಈ ರೀತಿಯಾಗಿ ಮಾಡ್ತಾ ಇರಲಿಲ್ಲ, ಬೇರೊಂದು ರೀತಿಯಲ್ಲಿ ಮಾಡ್ತಾ ಇದ್ದೆ. ಅದನ್ನು ಕೂಡ ಈಗ ನಿಮಗೆ ತೋರಿಸ್ತೇನೆ. ನೀವು ಹಾಗೂ ಕೂಡ ಮಾಡ್ಕೊಳ್ಬೋದು. ನೋಡಿ, ನಾನು ಎರಡು ಮೊಗ್ಗನ್ನು ಇಟ್ಟು ಈ ರೀತಿಯಾಗಿ ಒಂದು ಸುತ್ತನ್ನು ತಂದು ಇವಾಗಲೇ ಮೊಗ್ಗನ್ನು ಹಿಂದಕ್ಕೆ ತೆಗೆದುಕೊಳ್ತಾ ಇದ್ದೇನೆ. ನೋಡಿ, ಹಿಂದಕ್ಕೆ ತಂದು ಇದನ್ನು ಹಿಂದಕ್ಕೆ ತಂದ ನಂತರನೇ ನಾನು ಗಂಟನ್ನು ಹಾಕಿಕೊಳ್ತೇನೆ. ನೀವು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಅದು ಬೇರೆ ವಿಧಾನ, ಹಾಗೆ ಇದು ಇನ್ನೊಂದು ವಿಧಾನ. ಸ್ಟಾರ್ಟಿಂಗಲ್ಲಿ ಇದು ನಿಮಗೆ ಈಸಿ ಆಗ್ತದೆ. ಗಂಟು ಹಾಕಿದ ನಂತರ ಹಿಂದಕ್ಕೆ ತೆಗೆದುಕೊಳ್ಳುವುದು ಸ್ವಲ್ಪ ಕಷ್ಟ ಆಗ್ತದೆ ಸ್ಟಾರ್ಟಿಂಗಲ್ಲಿ. ನನಗೂ ಕೂಡ ತುಂಬಾ ಕಷ್ಟ ಆಗಿತ್ತು. ನಂತರ ನಾನು ಈ ವಿಧಾನದಲ್ಲಿ ಹೂವನ್ನು ಕಟ್ತಾ ಇದ್ದೆ. ಈಗ ನಾನು ಮೊದಲು ತೋರಿಸಿದಂತಹ ವಿಧಾನದಲ್ಲಿ ಹೂವನ್ನು ಕಟ್ಟುವುದು. ನೋಡಿ, ನಾನು ಈಗ ಒಂದು ಸುತ್ತನ್ನು ತಂದಿದ್ದೇನೆ. ಹಾಗೆ ಇವಾಗಲೇ ಹಿಂದಕ್ಕೆ ಎಳಿತಾ ಇದ್ದೇನೆ. ನೋಡಿ, ಗಂಟನ್ನು ಹಾಕಲಿಲ್ಲ. ಇವಾಗಲೇ ಹಿಂದಿನ ಹೂವಿನ ಹತ್ತಿರ ತಂದು ಹತ್ತಿರ ತಂದ ನಂತರ ಗಂಟನ್ನು ಹಾಕಿಕೊಳ್ತಾ ಇದ್ದೇನೆ. ನೀವು ಈ ರೀತಿಯಾಗಿ ಕೂಡ ಕಟ್ಟಬಹುದು. ಈ ರೀತಿಯಾಗಿ ಕಟ್ಟಿದಾಗ ಹೂಗಳು ಹತ್ತಿರ ಹತ್ತಿರದಲ್ಲಿ ಬರ್ತದೆ. ಈಗ ಇನ್ನೊಮ್ಮೆ ತೋರಿಸ್ತೇನೆ, ಸರಿಯಾಗಿ ನೋಡಿಕೊಳ್ಳಿ. ಎರಡು ಮೊಗ್ಗನ್ನು ಇಡ್ತೇನೆ, ಮೇಲ್ಮುಖವಾಗಿ ಒಂದು, ಕೆಳಮುಖವಾಗಿ ಒಂದು. ಹಾಗೆ ಈ ರೀತಿಯಾಗಿ ಸುತ್ತಿಕೊಳ್ತಾ ಇದ್ದೇನೆ. ನಂತರ ಎಡಗೈಯ ಹೆಬ್ಬೆರಳಿನಿಂದ ಹಿಂದಕ್ಕೆ ಮಾಡಿಕೊಳ್ತಾ ಇದ್ದೇನೆ. ನಂತರ ಈ ರೀತಿಯಾಗಿ ಮೇಲ್ಗಡೆಯಿಂದ ಗಂಟನ್ನು ಹಾಕಿಕೊಳ್ತಾ ಇದ್ದೇನೆ. ನೋಡಿ, ಈಗ ಎಲ್ಲ ಮೊಗ್ಗುಗಳು ಹತ್ತಿರ ಹತ್ತಿರದಲ್ಲಿ ಬಂತು. ನಾನು ಆವಾಗ ತೋರಿಸಿದ್ದು ಕೂಡ ಹೀಗೆ ಬಂತು, ಇವಾಗ ತೋರಿಸಿದ್ದು ಕೂಡ ಇದೇ ರೀತಿಯಾಗಿ ಬರ್ತಾ ಇದೆ. ಎರಡು ವಿಧಾನದಲ್ಲೂ ಕೂಡ ನೀವು ಕಟ್ಟಬಹುದು. ಸ್ಟಾರ್ಟಿಂಗಲ್ಲಿ ಗಂಟು ಹಾಕಿದ ನಂತರ ನಾವು ಹಿಂದಕ್ಕೆ ಮಾಡುವಾಗ ಹೂಗಳು ಕಟ್ಟಾಗುವ ಚಾನ್ಸಸ್ ತುಂಬ ಇರ್ತದೆ. ಹಾಗಾಗಿ ನೀವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ದಿನ ಈ ರೀತಿಯಾಗಿ ಕಟ್ಟಬಹುದು. ಒಂದು ತಿಂಗಳ ನಂತರ ನಿಮಗೆ ನಾನು ಮೊದಲು ಹೇಳಿದಂತಹ ವಿಧಾನದಲ್ಲಿ ಕಟ್ಟಲು ಸುಲಭವಾಗಿ ಬರ್ತದೆ. ನೀವು ಈ ವಿಡಿಯೋವನ್ನು ನೋಡ್ತಾ ನೋಡ್ತಾನೆ ಹೂವನ್ನು ಕಟ್ಟಿ ನಿಮಗೆ ಸುಲಭವಾಗಿ ಬರ್ತದೆ. ನೋಡಿ, ಈ ರೀತಿಯಾಗಿ ಒಂದು ಸುತ್ತನ್ನು ತಂದು ಹಿಂದಕ್ಕೆ ಮಾಡಿ ನಂತರ ಗಂಟನ್ನು ಹಾಕ್ತಾ ಇದ್ದೇನೆ. ಇದು ಸುಲಭವಾದ ವಿಧಾನ. ಈಗ ನಾನು ಈ ರೀತಿಯಾಗಿ ಕಟ್ಟುವುದಿಲ್ಲ. ಈಗ ನಾನು ಮೊದಲು ಹೇಳಿದಂಥ ರೀತಿಯಲ್ಲೇ ಕಟ್ತಾ ಇದ್ದೇನೆ. ಈಗ ನನಗೆ ಅದು ಕೂಡ ಸುಲಭವಾಗಿ ಬರ್ತಾ ಇದೆ. ಈ ಹೂವನ್ನು ಕಟ್ಟುವುದು ತುಂಬ ಕಷ್ಟ ಏನೂ ಅಲ್ಲ, ತುಂಬ ಸುಲಭವಾಗಿ ಕಟ್ಟಿಕೊಳ್ಬಹುದು. ನೋಡಿ, ನಾನು ಈ ರೀತಿಯಾಗಿ ಕಟ್ಟುವುದು. ಈಗ ಮೊದಲೇ ಗಂಟನ್ನು ಹಾಕಿ ಹಿಂದುಗಡೆ ಎಳೆದುಕೊಳ್ತೇನೆ. ಪುನಃ ತೋರಿಸ್ತೇನೆ. ನೋಡಿ, ಎರಡು ಮೊಗ್ಗನ್ನು ಇಡ್ತಾ ಇದ್ದೇನೆ. ಹಾಗೆ ಒಂದು ಸುತ್ತನ್ನು ತರ್ತಾ ಇದ್ದೇನೆ. ಹಾಗೆ ಗಂಟನ್ನು ಹಾಕ್ತಾ ಇದ್ದೇನೆ. ಹಾಗೆ ಹೆಬ್ಬೆರಳಿನಿಂದ ಹಿಂದುಗಡೆ ಎಳೆದುಕೊಳ್ತಾ ಇದ್ದೇನೆ. ನೀವು ಇದನ್ನು ಸರಿಯಾಗಿ ನೋಡಿಕೊಳ್ಳಿ, ತುಂಬಾ ಸುಲಭ ಇದೆ. ನೋಡಿ, ಈ ರೀತಿಯಾಗಿ ಸುತ್ತಿಕೊಂಡು ಮೇಲ್ಗಡೆಯಿಂದ ಗಂಟನ್ನು ಹಾಕಿ ಹಿಂದ್ಗಡೆ ಎಳೆದುಕೊಂಡ್ರೆ ಆಯಿತು. ನೀವು ಎಳೆಯುವಾಗ ಸ್ವಲ್ಪ ನಿಧಾನವಾಗಿ ಎಳೀರಿ ಸ್ಟಾರ್ಟಿಂಗಲ್ಲಿ. ನಂತರ ನಿಮಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ತುಂಬ ಫಾಸ್ಟಾಗಿ ಈ ರೀತಿಯಾಗಿ ಹೂ ಕಟ್ಟಲು ಬರ್ತದೆ. ನಾನು ಮೊದಲು ಈ ಹೂವನ್ನು ಕಟ್ಟುವಾಗ ತುಂಬ ಸ್ಲೋ ಆಗಿ ಕಟ್ತಾ ಇದ್ದೆ, ಯಾಕಂದರೆ ನನಗೆ ಆಗ ಪ್ರಾಕ್ಟೀಸ್ ಇರಲಿಲ್ಲ. ಈಗ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಈಗ ತುಂಬ ಫಾಸ್ಟಾಗಿ ಕಟ್ತೇನೆ. ಫಾಸ್ಟ್ ಅಂದರೆ ತುಂಬ ಏನು ಫಾಸ್ಟ್ ಅಲ್ಲ, ಸಾಧಾರಣ ಮಟ್ಟಿಗೆ ಫಾಸ್ಟಾಗಿ ಕಟ್ತೇನೆ. ಕೆಲವರು ಒಂದು ಗಂಟೆಗೆ ಒಂದು ಅಟ್ಟೆ ಹೂವನ್ನು ಕಟ್ತಾರೆ, ಆದರೆ ನನಗೆ ಒಂದು ಚೆಂಡು ಹೂವನ್ನು ಕಟ್ಟಲು ಮುಕ್ಕಾಲು ಗಂಟೆ ಆದರೂ ಬೇಕಾಗ್ತದೆ. ಸ್ಟಾರ್ಟಿಂಗಲ್ಲಿ ಒಂದು ಚೆಂಡು ಹೂವನ್ನು ಕಟ್ಟಲು ನನಗೆ 1.5 ಗಂಟೆ ಆದರೂ ಬೇಕಾಗ್ತಾ ಇತ್ತು. ಈಗ ಸ್ವಲ್ಪ ಫಾಸ್ಟಾಗಿ ಕಟ್ಟಲು ಕಲಿತಾ ಇದ್ದೇನೆ. ನಾವು ಪ್ರಯತ್ನ ಪಟ್ಟರೆ ಮಾತ್ರ ಎಲ್ಲವೂ ಕೂಡ ಸಾಧ್ಯ ಆಗ್ತದೆ. ನೋಡಿ, ಇನ್ನೊಮ್ಮೆ ತೋರಿಸ್ತಾ ಇದ್ದೇನೆ. ಎರಡು ಮೊಗ್ಗನ್ನು ಇಡ್ತಾ ಇದ್ದೇನೆ, ಹಾಗೆ ಒಂದು ಸುತ್ತನ್ನು ತಂದು ಮೇಲ್ಗಡೆಯಿಂದ ಗಂಟನ್ನು ಹಾಕ್ತಾ ಇದ್ದೇನೆ. ಇದೇ ವಿಧಾನದಲ್ಲಿ ನೀವು ಹೂವನ್ನು ಕಟ್ಟಿದರೆ ಆಯಿತು. ನೋಡಿ, ಎದುರುಗಡೆಯಿಂದ ಈ ರೀತಿಯಾಗಿ ಬಂದಿದೆ. ಕೆಲವರು ಹೂವನ್ನು ಕಟ್ಟಿದಾಗ ಸ್ವಲ್ಪ ದೂರ ದೂರ ಹೋಗ್ತದೆ ಅಂತ ಹೇಳಿದರು. ನೀವು ಈ ವಿಧಾನದಲ್ಲಿ ಹೂವನ್ನು ಕಟ್ಟಿ ನೋಡಿ, ಹತ್ತಿರ ಹತ್ತಿರದಲ್ಲಿ ಬರ್ತದೆ. ಇದೇ ರೀತಿಯಾಗಿ ನಾನು ಎಲ್ಲ ಹೂವನ್ನು ಕಟ್ಟಿಕೊಳ್ತೇನೆ. ಕೆಲವರು ಸ್ಟಾರ್ಟಿಂಗಲ್ಲಿ ಕಡ್ಡಿಗಳನ್ನು ಉಪಯೋಗಿಸಿ ಹೂವನ್ನು ಕಟ್ಟಲು ಕಲಿತಾರೆ. ನೀವು ಉರುಳನ್ನು ಹಾಕಲು ಕಲಿಯಲು ಆ ಕಡ್ಡಿಗಳನ್ನು ಉಪಯೋಗಿಸಿದ್ರೆ ಆಗ್ತದೆ. ಅಂದರೆ ಯಾವ ರೀತಿಯಲ್ಲಿ ಸುತ್ತಿಕೊಳ್ಬೇಕು, ಯಾವ ರೀತಿಯಲ್ಲಿ ಉರುಳನ್ನು ಹಾಕಬೇಕು, ಅದನ್ನು ನೀವು ಕಡ್ಡಿಯನ್ನು ಉಪಯೋಗಿಸಿ ಕಲಿಬಹುದು. ಆದರೆ ಮಲ್ಲಿಗೆ ಹೂವನ್ನು ಕಟ್ಟಲು ಸರಿಯಾಗಿ ಕಲಿಬೇಕಾದ್ರೆ ನಾವು ಮಲ್ಲಿಗೆ ಹೂವಿನಿಂದಲೇ ಕಲಿಬೇಕು ಅನ್ನುವುದು ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ಕಡ್ಡಿಗಳನ್ನು ನಾವು ಉಪಯೋಗಿಸಿದಾಗ ಅದು ಮಧ್ಯದಲ್ಲಿ ಕಟ್ಟಾಗುವುದಿಲ್ಲ, ಆದರೆ ಹೂವನ್ನು ಕಟ್ಟುವಾಗ ಅದು ಮಧ್ಯ ಮಧ್ಯದಲ್ಲಿ ಕಟ್ಟಾಗುತ್ತದೆ. ಯಾಕಂದರೆ ಹೂಗಳು ಡೆಲಿಕೇಟ್ ಆಗಿರ್ತದೆ, ನಿಮಗೆಲ್ಲ ಗೊತ್ತಿರ್ತದೆ. ಹಾಗೆ ಕಡ್ಡಿ ತುಂಬ ಸ್ಟಿಫ್ ಆಗಿರ್ತದೆ, ಅದು ಕಟ್ಟಾಗುವುದಿಲ್ಲ. ನಾವು ಸ್ಟಾರ್ಟಿಂಗಲ್ಲಿ ಕಲಿಯುವಾಗ ಬೇರೆ ಹೂವಿನಿಂದಲೂ ಕೂಡ ಕಲಿಬಹುದು. ಆದರೆ ಕೆಲವೊಂದು ಹೂವಿನ ದಂಟು ಸ್ವಲ್ಪ ಉದ್ದಕ್ಕಿರ್ತದೆ, ಕೆಲವೊಂದು ಹೂವಿನ ದಂಟು ಸ್ವಲ್ಪ ಚಿಕ್ಕದಾಗಿರ್ತದೆ. ಈ ಮಲ್ಲಿಗೆಯಲ್ಲೂ ಕೂಡ ಬೇರೆ ಬೇರೆ ವಿಧದ ಮಲ್ಲಿಗೆ ನಮಗೆ ಸಿಗ್ತದೆ. ಒಂದೊಂದು ಮಲ್ಲಿಗೆಯ ದಂಟು ನೋಡಿ ತುಂಬ ಉದ್ದಕ್ಕಿರ್ತದೆ, ಕೆಲವೊಂದು ಮಲ್ಲಿಗೆಯ ದಂಟು ತುಂಬ ಚಿಕ್ಕದಾಗಿರ್ತದೆ. ನಾವು ಈ ರೀತಿಯಾಗಿ ಹೂವನ್ನು ಕಟ್ಟಲು ಸರಿಯಾಗಿ ಕಲಿಯಬೇಕಾದರೆ ಈ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆಯಲ್ಲೇ ಕಲಿಯಬೇಕು. ಹಾಗೆ ಬಾಳೆದಾರವನ್ನು ಉಪಯೋಗಿಸಿಕೊಂಡೇ ಈ ರೀತಿಯಾಗಿ ಕಟ್ಟಲು ಕಲಿಯಬೇಕು ಅನ್ನುವುದು ನನ್ನ ಒಂದು ಅಭಿಪ್ರಾಯ. ಕಡ್ಡಿಗಳನ್ನು ಉಪಯೋಗಿಸಿ ಹೇಗೆ ಸುತ್ತುವುದು, ಹೇಗೆ ಗಂಟು ಹಾಕುವುದು ಅಂತ ಕಲಿಬಹುದು. ಆದರೆ ಹೂವನ್ನು ಹತ್ತಿರಕ್ಕೆ ತರುವುದು ಹೇಗೆ, ಇದನ್ನೆಲ್ಲ ಕಲಿಬೇಕಾದ್ರೆ ಈ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆಯಲ್ಲೇ ಕಲಿಯಬೇಕಾಗ್ತದೆ. ಹಾಗೆಯೇ ನೋಡಲು ಇದೇ ರೀತಿಯಾಗಿರುವ ಭಟ್ಕಳ ಅಥವಾ ಮಂಗಳೂರು ಮಲ್ಲಿಗೆಯಲ್ಲೂ ಕೂಡ ನಾವು ಇದನ್ನು ಕಲಿಬಹುದು. ಕೆಲವರು ಉಡುಪಿ ಮತ್ತು ಮಂಗಳೂರು ಮಲ್ಲಿಗೆ ಒಂದೇ ಅಂತ ಹೇಳ್ತಾರೆ, ಇನ್ನು ಕೆಲವರು ಅದು ಬೇರೆ ಬೇರೆ ಅಂತ ಹೇಳ್ತಾರೆ. ಅದು ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ.
ಯಾಕಂದರೆ ನೋಡುವಾಗ ನನಗೆ ಒಂದೇ ರೀತಿಯಾಗಿ ಕಾಣಿಸ್ತದೆ, ಹಾಗಾಗಿ ನನಗೆ ಅದರ ಬಗ್ಗೆ ಹೆಚ್ಚಿನ ನಾಲೆಜ್ ಇಲ್ಲ. ನಾನು ನೋಡಿ ಇದೇ ರೀತಿಯಾಗಿ ಎಲ್ಲ ಮೊಗ್ಗನ್ನು ಕಟ್ಟಿಕೊಳ್ತಾ ಇದ್ದೇನೆ. ನಾವು ಮಧ್ಯ ಮಧ್ಯದಲ್ಲಿ ಬಾಳೆದಾರಕ್ಕೆ ನೀರನ್ನು ಹಾಕಿಕೊಳ್ತಾ ಕಟ್ಟಿಕೊಳ್ಬೇಕಾಗ್ತದೆ. ಹಾಗೆ ಮೊಗ್ಗುಗಳಿಗೆ ನೀರನ್ನು ಸಿಂಪಡಿಸಿಕೊಂಡು ನಾವು ಹೂವನ್ನು ಕಟ್ತಾ ಬರಬೇಕು. ನೋಡಿ, ನಾನು ಈಗ ಸ್ವಲ್ಪ ಹೂವನ್ನು ಕಟ್ಟಿದ್ದೇನೆ. ಈಗ ಇನ್ನೊಂದು ದಾರದಲ್ಲಿ ಹೂವನ್ನು ಕಟ್ತಾ ಇದ್ದೇನೆ. ನಂತರ ಇದೆರಡನ್ನು ನಾನು ಜೋಡಿಸಿಕೊಳ್ತೇನೆ. ನಾನು ಈ ರೀತಿಯಾಗಿ ಒಂದು ದಾರದಲ್ಲಿ ಕಟ್ಟಿದ ನಂತರ ಅದನ್ನು ಸೆಟ್ ಮಾಡ್ಕೊಳ್ತೇನೆ. ಅಂದರೆ ಹೆಣಿಗೆಯಲ್ಲಿ ಎರಡು ವಿಧಾನ ಇದೆ. ಅಂದರೆ ಮೇಲ್ಭಾಗದಲ್ಲಿ ಒಂದು ಹೆಣಿಗೆ ಬರ್ತದೆ, ಕೆಳಭಾಗದಲ್ಲಿ ಒಂದು ಹೆಣಿಗೆ ಬರ್ತದೆ. ನೋಡಿ, ನಾನು ಇಲ್ಲಿ ಹೂವನ್ನು ಕಟ್ತಾ ಇದ್ದೇನೆ. ಇಲ್ಲಿ ಕಟ್ಟುವಾಗ ಹಿಂದಿನ ಭಾಗದಲ್ಲಿ ಯಾವ ರೀತಿಯಲ್ಲಿ ಹೆಣಿಗೆ ಬರ್ತದೆ ಅಂತ ನೋಡಿಕೊಳ್ಳಿ. ಆ ಹೆಣಿಗೆಯನ್ನು ನಾವು ಈ ರೀತಿಯಾಗಿ ಮೇಲ್ಭಾಗದಲ್ಲಿ ಇಟ್ಟುಕೊಳ್ಬೇಕು. ಹಾಗೆ ನಾನು ಇಲ್ಲಿ ಇನ್ನೊಂದು ದಾರದಿಂದ ಕಟ್ಟಿದ್ದೇನೆ. ಅಂದರೆ ಬಾಳೆ ದಾರದಿಂದನೇ ಕೆಲವೊಂದು ಪೀಸ್ಗಳು ಬರ್ತದೆ ಬಾಳೆದಾರ, ಅದರಲ್ಲಿ ನಾನು ಒಂದೊಂದು ಪೀಸ್ಗೆ ಕಟ್ಟಿ ಹೀಗೆ ಇಡ್ತೇನೆ. ಇದು ಒಂದು ಪೀಸ್ ನೋಡಿ, ಇದು ಈ ರೀತಿಯಾಗಿದೆ ಕೆಳಭಾಗ. ಮೇಲ್ಭಾಗದಲ್ಲಿ ನಾನು ಈ ರೀತಿಯಾಗಿ ಇಡ್ತಾ ಇದ್ದೇನೆ. ಕಟ್ಟುವಾಗ ಇದು ಹಿಂಭಾಗದಲ್ಲಿ ಬರ್ತದೆ. ಹಾಗೆ ಇದು ನೋಡಿ, ಎರಡು ಹೆಣಿಗೆಗಳು ಒಟ್ಟಾಗಿದೆ ನೋಡಿ. ಇದನ್ನು ನಾನು ಸೆಟ್ ಮಾಡಿಕೊಳ್ಳಿಲ್ಲ. ನೋಡಿ, ಇಲ್ಲಿ ಒಂದು ಹೆಣಿಗೆ, ಮಧ್ಯದಲ್ಲಿ ಇನ್ನೊಂದು ರೀತಿಯ ಹೆಣಿಗೆ, ಈ ರೀತಿಯಾಗಿ ಮಿಕ್ಸ್ ಆಗಿರ್ತದೆ ನಾವು ಕಟ್ಟಿ ಈ ರೀತಿಯಾಗಿ ಇಡುವಾಗ. ಇದನ್ನು ನಾವು ಒಂದೇ ರೀತಿಯ ಹೆಣಿಗೆ ಮೇಲ್ಭಾಗದಲ್ಲಿ ಬರುವಂತೆ ಸೆಟ್ ಮಾಡ್ಕೊಳ್ಬೇಕು. ನೋಡಿ, ಇದನ್ನು ನಾನು ತಿರುಗಿಸ್ತೇನೆ. ಹೀಗೆ ತಿರುಗಿಸಿದಾಗ ಅದು ಮೇಲ್ಮುಖವಾಗಿ ಬರ್ತದೆ. ಹೀಗೆ ನಾನು ಸೆಟ್ ಮಾಡ್ಕೊಳ್ತಾ ಹೋಗ್ತೇನೆ. ನೋಡಿ, ಹೀಗೆ ತಿರುಗಿಸಿದ್ರೆ ಆಯಿತು, ಇದು ಮೇಲ್ಮುಖವಾಗಿದೆ. ನೋಡಿ, ಹೀಗೆ ಮಾಡಿಕೊಂಡ್ರಾಯ್ತು. ಸ್ಟಾರ್ಟಿಂಗಲ್ಲಿ ನಮಗೆ ಈ ರೀತಿ ಮಾಡಲು ಕೂಡ ತುಂಬ ಸಮಯ ಬೇಕಾಗ್ತದೆ. ನಂತರ ನಾವು ಇದನ್ನು ಮಾಡ್ತಾ ಮಾಡ್ತಾ ನಮಗೆ ಸುಲಭವಾಗಿ ಇದು ಬೇಗನೆ ಆಗ್ತದೆ. ನೋಡಿ, ಎಲ್ಲವೂ ಕೂಡ ನಾನು ಈ ರೀತಿಯಾಗಿ ಸೆಟ್ ಮಾಡಿಕೊಳ್ತಾ ಇದ್ದೇನೆ. ಸ್ವಲ್ಪ ಹೂವು ಡ್ರೈ ಆಗಿದೆ ಅಂತ ಅನಿಸಿದರೆ ನೀವು ಮಧ್ಯ ಮಧ್ಯದಲ್ಲಿ ನೀರನ್ನು ಹಾಕಿಕೊಳ್ಬಹುದು. ಈಗ ನೋಡಿ, ನಾನು ಎರಡನ್ನೂ ಕೂಡ ಸರಿಯಾಗಿ ಸೆಟ್ ಮಾಡಿಕೊಂಡಿದ್ದೇನೆ. ಈಗ ಇದೆರಡಕ್ಕೂ ಕೂಡ ಒಟ್ಟಿಗೆ ಗಂಟನ್ನು ಹಾಕ್ತೇನೆ. ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ ಸ್ವಲ್ಪ ದಾರವನ್ನು ಬಿಡಬೇಕು ಅಂತ. ನಾವು ಸ್ಟಾರ್ಟ್ ಮಾಡುವಾಗ ಹಾಗೆ ಎಂಡ್ ಮಾಡುವಾಗ ಈ ರೀತಿಯಾಗಿ ಸ್ವಲ್ಪ ದಾರವನ್ನು ಬಿಡಬೇಕಾಗ್ತದೆ. ಯಾಕಂದರೆ ನಮಗೆ ಈ ರೀತಿಯಾಗಿ ಗಂಟನ್ನು ಹಾಕಲು ಸ್ವಲ್ಪ ದಾರ ಬೇಕಾಗ್ತದೆ. ನೋಡಿ, ಹೀಗೆ ನಾನು ಗಂಟನ್ನು ಹಾಕಿಕೊಳ್ತಾ ಇದ್ದೇನೆ. ಎಲ್ಲ ಹೂವನ್ನು ಕಟ್ಟಿದ ನಂತರವೂ ಕೂಡ ಈ ರೀತಿಯಾಗಿ ಗಂಟನ್ನು ಹಾಕಿಕೊಳ್ಬೋದು. ನೋಡಿ, ಸ್ವಲ್ಪ ದೂರ ಇದೆಯಲ್ಲ, ಈಗ ಸರಿಯಾಗಿ ಎಳೆದುಕೊಳ್ಬೇಕು. ತುಂಬ ಹತ್ತಿರ ಬರಬೇಕು. ನೋಡಿ, ಇಷ್ಟು ಹತ್ತಿರ ಬಂದ ನಂತರ ಇನ್ನೊಂದು ಗಂಟನ್ನು ಹಾಕಬೇಕು. ದೂರ ದೂರ ಇಟ್ಟು ನೀವು ಗಂಟನ್ನು ಹಾಕಬೇಡಿ.
ಸ್ವಲ್ಪನೂ ಕೂಡ ಗ್ಯಾಪ್ ಇರಬಾರ್ದು, ನಾವು ಗಂಟು ಹಾಕಿದ್ದೇವೆ ಅಂತ ಗೊತ್ತಾಗಬಾರ್ದು. ಆ ರೀತಿಯಾಗಿ ನಾವು ಗಂಟನ್ನು ಹಾಕಬೇಕು. ತುಂಬ ದೊಡ್ಡ ಗಂಟನ್ನು ಕೂಡ ಹಾಕಬಾರ್ದು, ಎರಡೇ ಗಂಟನ್ನು ಹಾಕಿದರೆ ಸಾಕು. ಹಾಗೆ ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಹತ್ತಿರದಲ್ಲಿ ಕಟ್ ಮಾಡಬೇಡಿ, ಅದು ಬಿಡಿಸಿ ಹೋಗ್ತದೆ. ಹೀಗೆ ಕಟ್ ಮಾಡಿಕೊಳ್ಳಿ. ಈಗ ನೋಡಿ, ಇಷ್ಟು ಉದ್ದ ರೆಡಿಯಾಗಿದೆ. ಈಗ ನಾನು ಎಲ್ಲ ಹೂವನ್ನು ಕಟ್ಟಿಕೊಂಡಿದ್ದೇನೆ. ಹೀಗೆ ಸ್ವಲ್ಪ ಸ್ವಲ್ಪ ದಾರವನ್ನು ಹಾಗೆ ಇಟ್ಟಿದ್ದೇನೆ. ಹಾಗೆ ಕೊನೆಯಲ್ಲಿ ಎಲ್ಲವನ್ನು ನಾನು ಸೇರಿಸಿ ಗಂಟನ್ನು ಹಾಕ್ತೇನೆ. ನೋಡಿ, ಈ ರೀತಿಯಾಗಿ ನಾನು ಜೋಡಿಸಿ ಇಟ್ಕೊಳ್ತೇನೆ. ಹಾಗೆ ಇದಕ್ಕೆ ಗಂಟನ್ನು ಹಾಕ್ತೇನೆ. ಇದೇ ರೀತಿಯಾಗಿ ಇನ್ನೂ ಕೂಡ ಪೀಸ್ಗಳಿವೆ, ಇದೆಲ್ಲವನ್ನು ನಾನು ಗಂಟನ್ನು ಹಾಕಿಕೊಳ್ತೇನೆ. ನೋಡಿ, ಇಲ್ಲಿ ಒಂದು ಸಣ್ಣ ಪೀಸ್ ಇದೆ. ಈಗ ಇದಿಷ್ಟಕ್ಕೂ ಗಂಟನ್ನು ಹಾಕಿದ ನಂತರ ಒಂದು ಚೆಂಡು ಹೂವು ಆಗ್ತದೆ. ನೋಡಿ, ಈಗ ಇಲ್ಲಿಂದ ಇಲ್ಲಿಯ ತನಕ ಆದರೆ ಒಂದು ಚೆಂಡು ಹೂವು. ನೀವು ಕೂಡ ಇದೇ ರೀತಿಯಾಗಿ ಒಂದು ಅಳತೆಯನ್ನು ಮಾಡಿಕೊಳ್ಳಿ, ಸುಲಭ ಆಗ್ತದೆ. ನೋಡಿ, ನಾನು ಇಲ್ಲಿಂದ ಇದರ ಎಂಡ್ ತನಕ ನಾನು ಈ ರೀತಿಯಾಗಿ ಜೋಡಿಸ್ತಾ ಹೋಗ್ತೇನೆ. ಇದರಲ್ಲಿ ಒಂದು ಚೆಂಡು ಹೂವು ಆಗ್ತದೆ, ಸ್ವಲ್ಪ ಜಾಸ್ತಿ ಆಗ್ತದೆ, ನಂತರ ನಾನು ಕಟ್ ಮಾಡ್ಕೊಳ್ತೇನೆ. ಹಾಗೆ ನಾವು ಹೂವನ್ನು ಕಟ್ಟುವಾಗ ಹತ್ತಿರದಲ್ಲಿ ನೀರನ್ನು ಇಟ್ಕೊಳ್ಬೇಕು. ಹಾಗೆ ಈ ರೀತಿಯಾಗಿ ಜೋಡಿಸಿದ ನಂತರ ಇದಕ್ಕೆ ನಾನು ನೀರನ್ನು ಹಾಕ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿಕೊಳ್ತಾ ಬನ್ನಿ, ಆಗ ಹೂವು ಫ್ರೆಶ್ ಆಗಿರ್ತದೆ. ಈಗ ನಾನು ಇದನ್ನು ಸುತ್ತಿಕೊಳ್ತೇನೆ. ಇಷ್ಟು ನೀರನ್ನು ಹಾಕಿದ್ದೇನೆ. ಈಗ ಇದನ್ನು ಯಾವ ರೀತಿಯಲ್ಲಿ ಸುತ್ತಿಕೊಳ್ಳುವುದಂತ ತೋರಿಸ್ತೇನೆ. ನೋಡಿ, ಇದು ಬಲಭಾಗ, ನಾನು ಈ ರೀತಿಯಾಗಿ ಕುಳಿತುಕೊಂಡಿದ್ದೇನೆ. ಇದು ಬಲಭಾಗ, ಎಡಭಾಗದಿಂದ ಸುತ್ತಾ ಇಲ್ಲ, ಬಲಭಾಗದಿಂದ ನಾನು ಸುತ್ತಿಕೊಳ್ತಾ ಇದ್ದೇನೆ. ನೋಡಿ, ಹೀಗೆ ರೌಂಡಾಗಿ ಸುತ್ತಿಕೊಳ್ತಾ ಬರ್ತಾ ಇದ್ದೇನೆ. ತುಂಬ ಲೂಸಾಗಿ ಸುತ್ತಬೇಡಿ, ಸ್ವಲ್ಪ ಟೈಟಾಗಿ ಸುತ್ತಿ. ಬಿಡಿಸಿ ಹೋಗಬಾರ್ದು, ಬಿಡಿಸಿ ಹೋದರೆ ಸ್ವಲ್ಪ ಕಷ್ಟ ಆಗ್ತದೆ ನಮಗೆ ಇದು ಚೆಂಡು ಮಾಡಲಿಕ್ಕೆ. ಹಾಗಾಗಿ ಈ ರೀತಿಯಾಗಿ ಟೈಟಾಗಿ ಸುತ್ತಿಕೊಳ್ತಾ ಬನ್ನಿ. ಕೆಲವರು ಇಲ್ಲಿ ಎಳೆದುಕೊಳ್ತಾ ಸುತ್ತಾರೆ, ಅಂದರೆ ಸ್ವಲ್ಪ ಉದ್ದಕ್ಕೆ ಬರಲಿ ಅಂತ. ನಾನು ಇದೇ ರೀತಿಯಾಗಿ ಸುತ್ತುತ್ತೇನೆ, ಎಳೆದು ಸುತ್ತುವುದಿಲ್ಲ. ಎಳೆದಾಗ ಸ್ವಲ್ಪ ದೂರ ದೂರ ಹೋಗ್ತದೆ ಹೂವು, ಹಾಗಾಗಿ ನಾನು ಆ ರೀತಿ ಮಾಡುವುದಿಲ್ಲ. ಹೀಗೆ ಸುತ್ತಿಕೊಳ್ತಾ ಬರ್ತಾ ಇದ್ದೇನೆ. ನೋಡಿ, ಹೀಗೆ ನಿಧಾನವಾಗಿ ಸುತ್ತಿಕೊಳ್ಬೇಕು. ಇಲ್ಲಿ ನೋಡಿ, ಈ ರೀತಿಯ ಹೆಣಿಗೆ ಇದೆ ಮೇಲ್ಭಾಗದಲ್ಲಿ. ಹಾಗೆ ನಾವು ಸುತ್ತಿಕೊಳ್ಳುವಾಗ ಈ ರೀತಿಯ ಹೆಣಿಗೆ ಮೇಲ್ಭಾಗದಲ್ಲಿ ಬರ್ತದೆ.
ಈಗ ಒಂದು ಚೆಂಡು ಹೂವಿನಷ್ಟು ನಾನು ಸುತ್ತಿಕೊಂಡಿದ್ದೇನೆ. ಈಗ ಇದನ್ನು ಯಾವ ರೀತಿಯಲ್ಲಿ ಸೆಟ್ ಮಾಡುವುದಂತ ತೋರಿಸ್ತೇನೆ. ಈಗ ಇಷ್ಟು ಸುತ್ತಿಕೊಂಡ ನಂತರ ಇದಕ್ಕೆ ಬೇಕಾದರೆ ನಾವು ಇನ್ನೊಮ್ಮೆ ನೀರನ್ನು ಹಾಕಿಕೊಳ್ಬಹುದು. ನಾವು ಆಗಾಗ ನೀರನ್ನು ಹಾಕುವುದರಿಂದ ಅದು ಫ್ರೆಶ್ ಆಗಿರ್ತದೆ. ಹೂವನ್ನು ಮಾರ್ಕೆಟಿಗೆ ನಾವು ಕೊಡುವಾಗ ಈ ರೀತಿಯ ಬಾಳೆ ಎಲೆಯಲ್ಲಿ ಸುತ್ತಿ ಕೊಡಬೇಕಾಗ್ತದೆ. ಹಾಗಾಗಿ ನಾನು ಇದನ್ನು ಕೂಡ ಚೆನ್ನಾಗಿ ತೊಳಿತಾ ಇದ್ದೇನೆ. ಹಾಗೆ ಈಗ ಇದರ ಮೇಲೆ ನಾನು ಚೆಂಡನ್ನು ಮಾಡ್ತೇನೆ. ನೋಡಿ, ಇದನ್ನು ನೋಡುವಾಗಲೇ ಖುಷಿ ಆಗ್ತದೆ. ಭಟ್ಕಳ ಮಲ್ಲಿಗೆ ಎಲ್ಲ ಇದೇ ರೀತಿಯಾಗಿ ಸುತ್ತಿ ಕೊಡ್ತಾರೆ. ಆದರೆ ನಮ್ಮ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆಯನ್ನು ನಾವು ಚೆಂಡಿನ ರೀತಿಯಲ್ಲಿ ಮಾಡಿ ಕೊಡಬೇಕಾಗ್ತದೆ. ಈಗ ಇದನ್ನು ಚೆಂಡು ಮಾಡುವುದು ಹೇಗೆ ಅಂತ ತೋರಿಸ್ತೇನೆ. ಅದು ಎಷ್ಟು ಅಳತೆ ಇರಬೇಕು ಅಂತ ಇದೆ ಅಷ್ಟೇ ಅಳತೆ ಇರಬೇಕು. ನೋಡಿ, ಈ ರೀತಿಯಾಗಿದೆಯಲ್ಲ, ಇದನ್ನು ನಾನು ಹೀಗೆ ಇಡ್ತೇನೆ. ನೋಡಿ, ಇದು ಕೆಳಭಾಗದಲ್ಲಿ ಬರಬೇಕು. ಹೀಗೆ ನಿಧಾನವಾಗಿ ಬಿಡಿಸಿಕೊಳ್ಬೇಕು. ಈ ರೀತಿಯ ಹೆಣಿಗೆ ಮೇಲ್ಭಾಗದಲ್ಲಿರಬೇಕು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಒಂದು ಗೇಣು. ಇದಕ್ಕಿಂತ ಸ್ವಲ್ಪ ಉದ್ದಕ್ಕೆ ಇಡ್ತಾ ಇದ್ದೇನೆ ನೋಡಿ, ಇಷ್ಟು. ಹಾಗೆ ಇದಿಷ್ಟು ಎಕ್ಸ್ಟ್ರಾ ನೋಡಿ, ಸ್ವಲ್ಪ ಉದ್ದಕ್ಕೆ ಇಡ್ತಾ ಇದ್ದೇನೆ. ಇದನ್ನು ನಾನೀಗ ಕಣ್ಣಳತೆಯಲ್ಲಿ ಇಟ್ಟಿದ್ದೇನೆ. ಇದು ಎಷ್ಟು ಉದ್ದ ಇರಬೇಕು ಅಂದರೆ 9 ಇಂಚು ಇರಬೇಕು. ನೋಡಿ, ಇದಿಷ್ಟು ಎಕ್ಸ್ಟ್ರಾ, ಒಂದು ಗೇಣಾಗಿ ಇಷ್ಟು ಎಕ್ಸ್ಟ್ರಾ ಇಟ್ಟಿದ್ದೇನೆ. ಇಲ್ಲಿ ನಾನು ಸ್ಕೇಲ್ ತಂದಿದ್ದೇನೆ ನೋಡಿ, ಇದರಲ್ಲಿ ಎಷ್ಟು ಅಂತ ತೋರಿಸ್ತೇನೆ. ಇಲ್ಲಿ ನೀವು ನೋಡ್ತಾ ಇರೋದು ಸೆಂಟಿಮೀಟರ್. ಹಾಗೆ ಇದನ್ನು ಉಲ್ಟ ಮಾಡಿದಾಗ ಇದು ಇಂಚು ಬರ್ತದೆ ಮೇಲ್ಗಡೆದು. ಸ್ಟಾರ್ಟಿಂಗಲ್ಲಿ 0, ಹಾಗೆ ಮುಂದೆ 1, ಹಾಗೆ 2, 3, 4, 5, ಈ ರೀತಿಯಾಗಿ ನಿಮಗೆ ಮೇಲ್ಗಡೆ ಇಂಚಿನ ಒಂದು ಅಳತೆ ಇರ್ತದೆ, ಕೆಳಭಾಗದಲ್ಲಿ ಸೆಂಟಿಮೀಟರ್ನ ಅಳತೆ ಇರ್ತದೆ. ನೀವು ಕೆಳಭಾಗದ ಅಳತೆಯನ್ನು ತೆಗೆದುಕೊಳ್ಬಾರ್ದು, ಮೇಲ್ಭಾಗದ ಅಳತೆಯನ್ನು ತೆಗೆದುಕೊಳ್ಬೇಕು. ಇದರಲ್ಲಿ 9 ಇಂಚು ಇರಬೇಕು ನೋಡಿ. ಇಲ್ಲಿಂದ 1, 2, 3, 4, 5, 6, 7, 8, 9. ಇಲ್ಲಿ ಸಂಖ್ಯೆ ಇಲ್ಲ, ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ಅಲ್ಲಿ ಬರೆದಿಲ್ಲ. ಹಾಗಾಗಿ ನೋಡಿ, ಇಲ್ಲಿಯ ತನಕ ಬಂದಿದೆ. ನಾನು ಒಂದು ಕಣ್ಣಳತೆಯಲ್ಲಿ ಹಾಕಿದ್ದು ಅಲ್ಲಿ ಅಷ್ಟೇ ಇದೆ ನೋಡಿ. ನಾನು ಇಲ್ಲಿಗೆ ಈಗ ಫೋಲ್ಡ್ ಮಾಡಿಕೊಂಡು ಈಗ ಇನ್ನೊಂದು ಲೈನನ್ನು ತರ್ತೇನೆ. 9 ಇಂಚಿಗೆ ಸರಿಯಾಗಿ ಇಡ್ತಾ ಇದ್ದೇನೆ ನೋಡಿ, ಇಲ್ಲಿಗೆ ಇಟ್ಟು ಈಗ ಇದನ್ನು ರಿಟರ್ನ್ ಆಗಿ ಬರ್ತಾ ಇದೆ ಇದು ನೋಡಿ. ಹೀಗೆ ನಾನು ಅದನ್ನು ಉಲ್ಟಾಗಿ ಮಾಡ್ತಾ ಇದ್ದೇನೆ ಹೂವಿನ ಒಂದು ರೋಲನ್ನು. ಇಲ್ಲಿ ಕಾಣಿಸ್ತಾ ಇರ್ಬೋದು, ನಾನು ಪುನಃ ತೋರಿಸ್ತಾ ಇದ್ದೇನೆ. ಇದು 9 ಇಂಚು. ಇಲ್ಲಿ ಹೂವನ್ನು ವಾಪಸ್ ತಂದಿದ್ದೇನೆ ಈ ರೀತಿಯಾಗಿ. ಈಗ ನಾನು ಒಂದು ಕೈಯಲ್ಲಿ ಮೊಬೈಲ್ ಹಿಡಿದುಕೊಂಡಿದ್ದೇನೆ, ಹಾಗಾಗಿ ಸರಿಯಾಗಿ ಆಗ್ತಾ ಇಲ್ಲ ಇದು. ನೋಡಿ, ಇದು ಉಲ್ಟ ಪಲ್ಟ ಬರಬಾರ್ದು, ಇದು ಹೀಗೆ ಇರಬೇಕು.
ನೋಡಿ, ಒಂದೇ ಲೈನಲ್ಲಿ ಇರಬೇಕು. ನೋಡಿ, ಕಾಣಿಸ್ತಾ ಇದೆಯಲ್ಲ? ನಾವು ಈ ರೀತಿಯಾಗಿ ಚೆಂಡನ್ನು ಮಾಡುವಾಗ ಒಂದು ಆ ಕಡೆ ಒಂದು ಈ ಕಡೆ ಎಲ್ಲ ಆಗಬಾರ್ದು. ನೋಡಿ, ಇಲ್ಲೆಲ್ಲ ಆಯ್ತಲ್ಲ, ಹೀಗೆಲ್ಲ ಆಗಬಾರ್ದು, ನೀಟಾಗಿ ಇರಬೇಕು. ಒಂದೇ ಲೈನ್ನಲ್ಲಿ ಇರಬೇಕು, ಅಂದರೆ ಒಂದೇ ಹೆಣಿಗೆ ಮೇಲ್ಗಡೆ ಇರಬೇಕು. ನೋಡಿ, ಈಗ ನೋಡಿ ಈ ರೀತಿಯ ಹೆಣಿಗೆ ಮೇಲ್ಭಾಗದಲ್ಲಿದೆ ನೋಡಿ. ಹಾಗೆ ಇದನ್ನು ಪುನಃ ನಾನೀಗ ರಿಟರ್ನ್ ತರಬೇಕು. ನೋಡಿ, ಇಲ್ಲಿಗೆ ಬಂದ ನಂತರ ಪುನಃ ಇದನ್ನು ರಿಟರ್ನ್ ತರ್ತಾ ಇದ್ದೇನೆ. ಪುನಃ ಅಲ್ಲಿಂದ ಈ ರೀತಿಯಾಗಿ ತರ್ತಾ ಇದ್ದೇನೆ. ಇದಕ್ಕೆ ಎರಡು ಕೈ ಬೇಕಾಗ್ತದೆ, ಎರಡು ಕೈಯಿಂದ ನಾವು ಮಾಡಬೇಕು, ನೀಟಾಗಿ ಬರ್ತದೆ. ನೋಡಿ, ಇದೇ ರೀತಿಯಾಗಿ ನಾವು 6 ಲೈನನ್ನು ಮಾಡಿಕೊಳ್ಬೇಕು. ಈ ರೀತಿಯಾಗಿ 6 ಲೈನ್ ಮಾಡಿದಾಗ ಒಂದು ಚೆಂಡು ಹೂವು ಆಗ್ತದೆ. ನಾನು ಈ ರೀತಿಯಾಗಿ ಸುತ್ತಿಕೊಳ್ಳುವುದು. ಈಗ 4 ಲೈನ್ ಆಯಿತು, ಇನ್ನು 2 ಲೈನ್ ಈ ರೀತಿಯಾಗಿ ಮಾಡಿದರೆ ಒಂದು ಚೆಂಡು ಹೂವು ಆಗ್ತದೆ. ನೋಡಿ ಹೀಗೆ. ಹಾಗೆ ಪುನಃ ರಿಟರ್ನ್ ತರಬೇಕು. ನಾನು ಈ ರೀತಿಯಾಗಿ ಚೆಂಡನ್ನು ಮಾಡ್ತೇನೆ. ಇನ್ನು ಕೆಲವರು ಬೇರೆ ರೀತಿಯಾಗಿಯೂ ಕೂಡ ಮಾಡ್ತಾರೆ, ಅದನ್ನು ಕೂಡ ತೋರಿಸ್ತೇನೆ. ನೋಡಿ, ಇದನ್ನು ನಾನು ಈಗ ಸರಿಯಾಗಿ ಸೆಟ್ ಮಾಡ್ಕೊಳ್ತೇನೆ. ನೋಡಿ, ಈಗ 6 ಲೈನ್ ಆಯಿತು. ಹಾಗೆ ಸ್ವಲ್ಪ ಎಕ್ಸ್ಟ್ರಾ ಇದೆ, ಇದನ್ನು ನಾನು ಕಟ್ ಮಾಡ್ಕೊಳ್ತೇನೆ. ನಾನು ಮೊದಲಿನಿಂದ ಇದೇ ರೀತಿಯಾಗಿ ಚೆಂಡನ್ನು ಮಾಡ್ತಾ ಇದ್ದೆ, ಈವಾಗಲೂ ಕೂಡ ಇದೇ ರೀತಿಯಾಗಿ ಚೆಂಡನ್ನು ಮಾಡ್ತೇನೆ. ಈ ರೀತಿಯ 4 ಚೆಂಡನ್ನು ಹಾಕಿದರೆ ಒಂದು ಅಟ್ಟೆ ಹೂವು ಆಗ್ತದೆ. ಈಗ ನಾನು ಇನ್ನೊಂದು ರೀತಿಯಲ್ಲಿ ಚೆಂಡನ್ನು ಮಾಡುವುದನ್ನು ತೋರಿಸ್ತೇನೆ ನೋಡಿ. ಆವಾಗಿನಂತೆ ಹೂವನ್ನು ಕಟ್ಟಿದ ನಂತರ ಅದನ್ನು ಸುತ್ತಿಕೊಳ್ಬೇಕು. ವೃತ್ತಾಕಾರವಾಗಿ ಸುತ್ತಿದ ನಂತರ ಇಲ್ಲಿ 9 ಇಂಚಿನ ಅಳತೆಯಲ್ಲಿ ಇಟ್ಕೊಂಡಿದ್ದೇನೆ. ಹಾಗೆ ಈ ರೀತಿಯಾಗಿ ಇಡ್ತಾ ಇದ್ದೇನೆ ನೋಡಿ. ನಂತರ ಇದಿಷ್ಟಾದ ನಂತರ ಹೀಗೆ ಬರ್ತದೆ ನೋಡಿ, ಈ ರೀತಿಯಾಗಿ ಬರ್ತದೆ. ನಂತರ ಇದಕ್ಕೆ ಹೀಗೆ ಇದೇ ರೀತಿಯಾಗಿ 6 ಸುತ್ತನ್ನು ತಂದರೆ ಒಂದು ಚೆಂಡಾಗ್ತದೆ ನೋಡಿ. ನನಗೆ ಇದು ನೀಟಾಗಿ ಬರೋದಿಲ್ಲ, ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನಾನು ಆವಾಗ ತೋರಿಸಿದಂತೆಯೇ ಮಾಡೋದು. ನೋಡಿ, ಹೀಗೆ ಮಾಡಿದಾಗ ಒಂದು ಚೆಂಡು ಹೂವಾಗ್ತದೆ. ಕೆಲವರು ಈ ರೀತಿಯಾಗಿ ಚೆಂಡನ್ನು ಮಾಡ್ತಾರೆ, ಇನ್ನು ಕೆಲವರು ನಾನು ಆವಾಗ ತೋರಿಸಿದಂತೆ ಚೆಂಡನ್ನು ಮಾಡ್ತಾರೆ. ನೋಡಿ, ಈ ರೀತಿಯಾಗಿ ಬರ್ತದೆ ಇದು. ಇಲ್ಲಿ 6 ಲೈನ್ ಇದೆ. ನಾವು ಈ ರೀತಿಯಾಗಿ ಸೆಟ್ ಮಾಡಿದಾಗ ಸ್ವಲ್ಪ ಸ್ಟಿಫ್ ಆಗಿ ನಿಲ್ತದೆ, ಸೈಡಲ್ಲಿ ಓಪನ್ ಇರುವುದಿಲ್ಲ. ನೋಡಿ, ಈಗ 6 ಲೈನ್ ಕಂಪ್ಲೀಟ್ ಆಗಿದೆ. ಅಂದರೆ ಒಂದು ಚೆಂಡು ಇಲ್ಲಿ ಕಂಪ್ಲೀಟ್ ಆಗಿದೆ. 9 ಇಂಚು ಇದೆ. ಸೈಡ್ನಲ್ಲಿ ನೋಡಿ ಕ್ಲೋಸ್ ಆಗಿದೆ.
ಇದು ಈಗ ಒಂದು ಚೆಂಡು ಹೂವು. ಹಾಗೆ ಒಂದು ಚೆಂಡು ಆಗಬೇಕಾದ್ರೆ ಎಷ್ಟು ಹೂ ಬೇಕು ಅಂತ ಹೇಳಲಿಕ್ಕೆ ಸರಿಯಾಗಿ ಬರುವುದಿಲ್ಲ. ಯಾಕಂದರೆ ಮೊಗ್ಗುಗಳು ಸ್ವಲ್ಪ ಚಿಕ್ಕದಾಗಿದ್ದರೆ ಸ್ವಲ್ಪ ಜಾಸ್ತಿ ಹೂಗಳು ಬೇಕಾಗ್ತದೆ, ಮೊಗ್ಗುಗಳು ಸ್ವಲ್ಪ ದೊಡ್ಡದಾಗಿದ್ದರೆ ಸ್ವಲ್ಪ ಕಡಿಮೆ ಹೂ ಬೇಕಾಗ್ತದೆ. ಇಲ್ಲಿ ಒಂದು ಚೆಂಡು ಹೂವು ಆಗಬೇಕಾದ್ರೆ ಕಡಿಮೆ ಅಂದರೂ 750 ಹೂ ಬೇಕಾಗ್ತದೆ. ಹಾಗೆ ಇಲ್ಲಿ ಇಷ್ಟು ಎಕ್ಸ್ಟ್ರಾ ಇದೆ, ಇದನ್ನು ನಾನು ಕಟ್ ಮಾಡ್ಕೊಳ್ತೇನೆ. 9 ಇಂಚಿನಲ್ಲಿ 6 ಲೈನ್ ಹೂವನ್ನು ನಾವು ಜೋಡಿಸಿದಾಗ ಅದು ಒಂದು ಚೆಂಡಾಗ್ತದೆ. ಕೆಲವರು 700 ಹೂ ಸಾಕು ಅಂತಾರೆ, ಆದರೆ 700 ಹೂವಲ್ಲಿ ಒಂದು ಚೆಂಡು ಹೂವು ಆಗುವುದಿಲ್ಲ. ನನ್ನ ಪ್ರಕಾರ 750 ಹೂವಾದರೂ ಬೇಕಾಗ್ತದೆ, ಕೆಲವೊಮ್ಮೆ 800 ಹೂವಾದರೂ ಬೇಕಾಗ್ತದೆ. ಇಷ್ಟು ಆದ ನಂತರ ನಾವು ಎರಡು ಸೈಡ್ನಲ್ಲಿ ಈ ಬಾಳೆ ಬಳ್ಳಿಯನ್ನು ಕಟ್ಟಿಕೊಳ್ಬೇಕು. ಯಾವ ರೀತಿ ಅಂತ ತೋರಿಸ್ತೇನೆ ನೋಡಿ. ಹೀಗೆ ನಾವು ಕೆಳಗಿನಿಂದ ತರಬೇಕು. ಈ ಎಂಡ್ನಲ್ಲಿ ಒಂದು ಗಂಟನ್ನು ಹಾಕಿಕೊಳ್ಬೇಕು. ಇದು ತುಂಬ ಗಟ್ಟಿ ಹಾಕಬಾರ್ದು, ಸುಲಭದಲ್ಲಿ ಬಿಡಿಸುವಂತಿರಬೇಕು. ನೋಡಿ, ಈ ರೀತಿಯಾಗಿ ಹಾಕ್ತಾ ಇದ್ದೇನೆ. ಹಾಗೆ ಇನ್ನೊಂದು ಸೈಡ್ನಲ್ಲೂ ಕೂಡ ನಾವು ಹಾಕಿಕೊಳ್ಬೇಕು. ಈ ಸೈಡ್ನಲ್ಲಿ ಹಾಕ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ನಾನು ಗಂಟನ್ನು ಹಾಕಿಕೊಂಡಿದ್ದೇನೆ. ಇದು ಸ್ವಲ್ಪ ದೊಡ್ಡದಾಗಿದೆ, ಹಾಗಾಗಿ ಸ್ವಲ್ಪ ನಾನು ಕಟ್ ಮಾಡ್ತಾ ಇದ್ದೇನೆ. ನೋಡಿ, ಇಷ್ಟಕ್ಕೆ ಮಾಡಿದರೆ ಆಯಿತು. ಉದ್ದ ಇದ್ದ ದಾರವನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ನೀಟಾಗಿ ಕಾಣಿಸ್ಲಿಕ್ಕೆ ಮಾತ್ರ ಹೀಗೆ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ನಾವು ಕಟ್ಟುವುದರಿಂದ ಚೆಂಡು ಆ ಕಡೆ ಈ ಕಡೆ ಹೋಗುವುದಿಲ್ಲ, ಅಂದರೆ ಒಂದು ಲೈನ್ ಆ ಕಡೆ ಈ ಕಡೆ ಎಲ್ಲ ಹೋಗುವುದಿಲ್ಲ, ನೀಟಾಗಿ ನಿಲ್ತದೆ. ನೋಡಿ, 9 ಇಂಚು ಇದೆ. ನಾವು ಇಷ್ಟು ಉದ್ದಕ್ಕೆ ಮಾಡಿಕೊಂಡ್ರೆ ಒಂದು ಚೆಂಡು ಹೂವಾಗ್ತದೆ. ಹಾಗೆ ಇದಕ್ಕೆ ಬೇಕಾದರೆ ಸ್ವಲ್ಪ ನೀರನ್ನು ಹಾಕಿಕೊಳ್ಬೋದು. ಈಗ ಸ್ವಲ್ಪ ಹೂವು ಎಕ್ಸ್ಟ್ರಾ ಇದೆ, ಅದನ್ನು ಕೂಡ ನಾನು ಇಡ್ತೇನೆ. ಇಲ್ಲಿ ಒಂದು ಅರ್ಧ ಲೈನ್ ಅಂತ ಹೇಳ್ಬೋದು, ಅದನ್ನು ಇಟ್ಟಿದ್ದೇನೆ. ಹೀಗೆ ನಾವು ಮೇಲ್ಗಡೆ ಇಟ್ಟರೆ ಆಯಿತು. ಇದನ್ನು ಕೂಡ ಬೇಕಾದರೆ ಸೆಟ್ ಮಾಡಿ ಇಡ್ಬೋದು. ಅದು ತೆಗೆಯುವಾಗ ಆ ಕಡೆ ಈ ಕಡೆ ಹೋಗ್ತದೆ, ಹಾಗಾಗಿ ಹೇಗಾದರೂ ಇಡ್ಬೋದು. ನೋಡಿ, ಹೀಗೆ ನಾನು ಎಲೆಯನ್ನು ಫೋಲ್ಡ್ ಮಾಡ್ಕೊಳ್ತೇನೆ. ಇದನ್ನು ಯಾವ ರೀತಿ ಬೇಕಾದರೂ ನೀವು ಸುತ್ತಿಕೊಳ್ಬೋದು. ಹೀಗೆ ಹಾಕ್ತಾ ಇದ್ದೇನೆ. ಬಾಳೆ ಬಳ್ಳಿಯಿಂದ ಈ ರೀತಿಯಾಗಿ ಕಟ್ತಾ ಇದ್ದೇನೆ. ನೋಡಿ, ಇದಕ್ಕೆ ಹೀಗೆ ಕಟ್ಟಬೇಕು ಅಂತ ಇಲ್ಲ, ನಾವು ಬಾಳೆ ಎಲೆಯಲ್ಲಿ ಸುತ್ತಿ ಕೊಟ್ಟರೆ ಆಯಿತು. ನೋಡಿ, ಹೀಗೆ ನಾವು ಇಡ್ಬೋದು ಅಥವಾ ಇದನ್ನು ಹಿಂದ್ಗಡೆಯೂ ಇಡ್ಬೋದು. ನಾವು ಇದನ್ನು ಹೇಗೆ ಬೇಕಾದರೂ ಫೋಲ್ಡ್ ಮಾಡ್ಬೋದು. ಆದರೆ ಬಾಳೆ ಎಲೆಯಲ್ಲೇ ನಾವು ಸುತ್ತಿ ಕೊಟ್ಟರೆ ಅದು ಫ್ರೆಶ್ ಆಗಿರ್ತದೆ.
ಇಂದಿನ ಈ ವಿಡಿಯೋದಲ್ಲಿ ಮಲ್ಲಿಗೆ ಹೂವನ್ನು ಯಾವ ರೀತಿಯಲ್ಲಿ ಕಟ್ಟುವುದಂತ ತೋರಿಸಿದ್ದೇನೆ. ನಿಧಾನವಾಗಿ ಸುಲಭವಾಗಿ ಯಾವ ರೀತಿಯಲ್ಲಿ ಹೂವನ್ನು ಕಟ್ಟುವುದು ಅಂತ ಹೇಳಿಕೊಡಲು ನಾನು ಪ್ರಯತ್ನವನ್ನು ಮಾಡಿದ್ದೇನೆ. ಈ ವಿಡಿಯೋದಿಂದ ನಿಮಗೆ ಉಪಯೋಗ ಆಗ್ತದೆ ಅಂತ ಅಂದ್ಕೊಳ್ತಾ ಇಂದಿನ ಈ ವಿಡಿಯೋವನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.